ಬ್ರೋ, ಜೀವನದ ಸತ ಹೇಳ್ತೀನಿ, ಇದು ಡೀಲಲ್ಲ, ಗ್ಯಾರಂಟಿ ಅಲ್ಲ. ಸಿಸ್ಟಮ್ ಸುಳ್ಳು, ಜೀವನ ಮೇಲೆ ದಂಡ ಯಾತ್ರೆ, ಯಾರು ಕೊಟ್ಟರು ಈ ಶಿಕ್ಷೆ?
ಓದಿ ಬರೀ ಡಿಗ್ರಿ ಮಾಡು, ಹಾಗಾದರೂ ಜಾಬ್ ಸಿಗೋದಿಲ್ಲ ಬ್ರೋ. ಲಕ್ಷದ ಲೋನ್ ಹೊತ್ತು ಓಡು, ಸಿಸ್ಟಮ್ ಹೇಳುತ್ತೆ ಇನ್ನು ಸ್ವಲ್ಪ ಓಡು. ಹಣದಿಂದ ಡಿಗ್ರಿ ಸಿಗ್ತದೆ, ಮಾರ್ಕ್ ಶೀಟ್ನಲ್ಲಿ ಸ್ಟಿಕ್ಕರ್ ಹಾಕ್ತಾರೆ. ನೀನು ಎಷ್ಟು ಶ್ರಮ ಮಾಡಿದ್ರು ಜೀವನದಲ್ಲಿ ಒಬ್ಬ ಶ್ರೀಮಂತನ ಮಗ ಎಲ್ಲರ ಮೇಲೂ ಹೇರ್ತಾನೆ.
ಡಿಗ್ರಿ ಕೈಯಲ್ಲಿ ಜಾಬ್ ಚಾನ್ಸ್ ಕಡಿಮೆ, ಕ್ಯಾಂಪಸ್ ಸೆಲೆಕ್ಷನ್ ಕೂಡ ಲಾಟ್ರಿ ಆಟ. ಬಾಸಿನ ಮಗ CEO ಆದ, ಇವನ್ ಫೈಲ್ ಬರ್ತಾನೆ, ಅವನ್ ಸೈನ್ ಮಾಡ್ತಾನೆ.
ಎಲ್ಲವೂ ಮಾರಾಟ, ಕನ್ಸು ಕೂಡ ಸೇಲಿಲ್ಲಿ, ಸರ್ಟಿಫಿಕೇಟ್ ಸಿಗ್ತದೆ ಬ್ಲ್ಯಾಕ್ ಡೀಲಲ್ಲಿ. ಹುಡುಗಿಯರ ಪ್ರೀತಿ ಎಲ್ಲ ಬರೇ ಆಟ ಇಲ್ಲಿ, ನೀನು ಹೃದಯ ಕೊಟ್ರೆ ದೇಹ ಬೇರೆ ಯಾರೋ ಬೆಡ್ಡಲ್ಲಿ. ನಾನು ಅಂದುಕೊಂಡೆ ಪ್ರೀತಿಯಿಂದ ಮದುವೆ, ಅವಳು ಅಂದುಕೊಂಡಳು ಎಷ್ಟು ದುಡ್ಡು ಸಂಪಾದನೆ. ಗುಡ್ ಗಾಯ್ ಆದ್ರೆ ಸಿಗ್ಬೋದು ಅವಮಾನ, ಬ್ಯಾಡ್ ಗಾಯ್ ಆದ್ರೆ ಸಿಗ್ಬೋದು ಸನ್ಮಾನ. ಸಿಸ್ಟಮ್ ಬ್ರೋಕನ್, ಕರಿಯ ಟೋಕನ್, ಹೃದಯವು ಮುರಿತು ಕನಸುಗಳ ಓಪನ್.
ಲಾಯಲ್ ಬಾಯ್ಸ್ಗೆ ಸಿಗೋದು ನೋವು, ಪ್ಲೇ ಬಾಯ್ಸ್ಗೆ ಸಿಗೋದು ಎಲ್ಲ ಶೋ.
ಹುಡುಗಿಯ ಲಾಜಿಕ್ ಫೀಲ್ ಇರಬೇಕು, ಆದ್ರೆ ಫೀಲಿಂಗ್ಸ್ ಹೆಸರಿನಲ್ಲಿ ಡೀಲ್ ಇರಬೇಕು.
ನಾನೊಬ್ನ ಅಳ್ಳತಿದ್ದೆ ರೂಮಲ್ಲಿ, ಅವಳು ಬೇರೆಯವನ ಜೊತೆ ಮಲ್ಗಿದ್ಲು ಚಿನ್ನಾಲಿ.
ಹುಡುಗಿರು ಥ್ರಿಲ್ಗಾಗಿ ಮಾತ್ರನ, ನಮ್ಮಂತ ಹುಡುಗರು ಗಿಲ್ಟ್ಗಾಗಿ ಮಾತ್ರನ. ನಿಜವಾದ ಪ್ರೀತಿ ಹೋಯ್ತು ಹೋಯ್ಕೊಂಡು. ಲವ್ ಅಂದ್ರೆ ಡ್ರಾಮಾ, ಹಾರ್ಟ್ ಅಂದ್ರೆ ಟಾಯ್, ಮೂಡ್ ಬಂದ್ರೆ ಕಾಲ್, ಇಲ್ಲಂದ್ರೆ ಬಾಯ್.
ಇಂಜಿನಿಯರ್ ಆದ್ರೆ ಕಾಸಿಲ್ಲ, ಆರ್ಟಿಸ್ಟ್ ಆದ್ರೆ ಭವಿಷ್ಯ ಇಲ್ಲ, ಪ್ರೀತಿ ಮಾಡಿದ್ರೆ ಲೈಫು ಇಲ್ಲ, ಪ್ಲೇ ಬಾಯ್ ಆದ್ರೆ ಕೆರಿಯರ್ ಗೋವಿಂದ.
ಹಾಗಾದರೆ ಏನು ಮಾಡೋಣ, ಕುಳಿತು ಚಿಲ್ ಸ್ವಲ್ಪ ಗಾಂಜಾ, ಸ್ವಲ್ಪ ಎಣ್ಣೆ ಮರೆಯೋ ಕಾರಣ. ಜೀವನಕ್ಕೆ ಲಾಜಿಕ್ ಇಲ್ಲ, ಒಂದು ಸ್ಕ್ಯಾಮಿ ಜೀವನ. ಎಲ್ಲ ಮಾರಾಟ, ಕನ್ಸು ಕೂಡ ಸೇಲಲ್ಲಿ, ಸರ್ಟಿಫಿಕೇಟ್ ಸಿಗ್ತದೆ ಬ್ಲ್ಯಾಕ್ ಡೀಲಲ್ಲಿ. ಹುಡುಗಿಯರ ಪ್ರೀತಿ ಎಲ್ಲ ಬರೇ ಆಟ ಇಲ್ಲಿ, ನೀನು ಹೃದಯ ಕೊಟ್ರೆ ದೇಹ ಬೇರೆ ಯಾರೋ ಬೆಡ್ಡಲ್ಲಿ.
ಹಾಗಾದ್ರೆ ಏನು ಬ್ರೋ ಮಾಡೋದು? ಪ್ರೀತಿ ಮಾಡಿದ್ರು ಮೋಸ, ಹಣ ಗಳಿಸಿದ್ರು ವ್ಯರ್ಥ. ಇವೆರಡು ಬಿಟ್ಟು ಬದುಕು ಬದುಕು, ಜೀವನ ಇರೋವರೆಗೂ ಬದುಕು, ಚಿಲ್ ಮಾಡೋ, ಸಾವು ಬಂದಾಗ ಹೋಗೇ ಬಿಡು.